ಜಗತ್ತನ್ನ ಬೆಳಗಲು ಸೂರ್ಯ ಬೇಕು, ಬದುಕನ್ನ ಬೆಳಗಲು ಪುಸ್ತಕ ಬೇಕು. ಉತ್ತಮ ಪುಸ್ತಕಗಳು ನಾಡಿನ ಸಂಸ್ಕೃತಿಯ ಪ್ರತೀಕ. ಎಸ್, Mysuru ನಲ್ಲಿ ನಡೆಯುತ್ತಿರುವಂತಹ 83ನೇ Akhila Bharatha Sahitya Sammelana ಈ ಮಾತನ್ನ ಸಾರಿ ಸಾರಿ ಹೇಳ್ತಾ ಇದೆ. ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ಪುಸ್ತಕ ಮಾರಾಟಕ್ಕೆ ಒಂದು ಅವಕಾಶವನ್ನ ಕಲ್ಪಿಸಲಾಗಿದೆ. ಪುಸ್ತಕ ಮಾರಾಟ ಮಳಿಗೆಯಲ್ಲಿ ಇಡೀ ಪುಸ್ತಕ ಪ್ರಪಂಚವನ್ನೇ ನಾವು ಇಲ್ಲಿ ಕಾಣಬಹುದಾಗಿದೆ. ನಾನಿರುವಂತಹ ಪ್ರದೇಶ Mysuru ಇನ ಮಹಾರಾಜ ಮೈದಾನ ಕಾಲೇಜಿನಲ್ಲಿ ಆಯೋಜಿಸಿರುವಂತಹ ಪುಸ್ತಕ ಮಾರಾಟ ಮಳಿಗೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರ್ಬೋದು, ಏನು ಇಡೀ ಸಮ್ಮೇಳನದಲ್ಲಿ ಒಂದು ಪುಸ್ತಕದ ಪ್ರಪಂಚ ಮನೆ ಮಾಡಿದೆ. ಹಾಗೆ ಕನ್ನಡದ ಕಂಪನ ಪಸರಿಸುವಂತಹ ಕೆಲಸ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ನಡೀತಾ ಇದೆ. ಸಾವಿರಾರು ಪುಸ್ತಕಗಳು ಇಲ್ಲಿ ಮಾರಾಟಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಪುಸ್ತಕ ಪ್ರಿಯರಿಗೆ ಸಾಕಷ್ಟು ನೆರವಾಗ್ತಾ ಇದೆ. ಏನು ರಾಜಕಾರಣಿಗಳು, ಸಾಹಿತಿಗಳು, ಸೆಲೆಬ್ರಿಟಿಗಳು, ಹೀಗೆ ಅನೇಕ ಗಣ್ಯರ ಜೀವನ ಚರಿತ್ರೆಯ ಪುಸ್ತಕಗಳಾಗಿರ್ಬೋದು, ಅವರ ಕವನಗಳು, ಅವರ ಇದಲ್ಲದೆ ಸಮಾಜದ ಆಗು ಹೋಗುಗಳ ಬಗ್ಗೆ, ಹಾಗೆ ಇತ್ಯಾದಿ ವಿಚಾರಗಳ ಬಗ್ಗೆ ಜ್ಞಾನ ಭಂಡಾರವನ್ನ ಹೆಚ್ಚಿಸುವಂತಹ ಅನೇಕ ಪುಸ್ತಕಗಳನ್ನ ಇಲ್ಲಿ ನಾವು ಕಾಣಬಹುದಾಗಿದೆ. ಸಾಮಾನ್ಯವಾಗಿ ಏನು ಸಾಮಾನ್ಯ ಜ್ಞಾನ ಹೆಚ್ಚಿಸುವಂತಹ ಪುಸ್ತಕಗಳ ಓದುವಿಕೆ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಹೀಗಾಗಿ ಬರುವಂತಹ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸುವಂತಹ ಪುಸ್ತಕ ಪ್ರೇಮಿಗಳಿಗೆ ಸೊ ಎಲ್ಲಾ ರೀತಿಯ ಪುಸ್ತಕಗಳು ದೊರಕುವ ನಿಟ್ಟಿನಲ್ಲಿ ಪುಸ್ತಕ ಮೇಳದಲ್ಲಿ ಮಾರಾಟ ಮಳಿಗೆಯನ್ನ ಆಯೋಜಿಸಲಾಗಿದೆ. ದಾವಣಗೆರೆ, ಶಿವಮೊಗ್ಗ, ಹುಬ್ಳಿ ಹೀಗೆ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಸಾಕಷ್ಟು ಜನ ಈ ಒಂದು ಪುಸ್ತಕ ಮಾರಾಟ ಮಳಿಗೆಯಲ್ಲಿ ಬಂದು ತಮ್ಮ ಮಳಿಗೆಗಳಲ್ಲಿ ಪುಸ್ತಕಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹಾಗೆ ಈ ಕಡೆ ನೋಡ್ತಾ ಇರ್ಬೋದು, ಗ್ರಾಹಕರು ಸಹ ಒಂದು ಪುಸ್ತಕ ಮಾರಾಟ ಮಳಿಗೆಗೆ ಬರ್ತಾ ಇದ್ದಾರೆ. ತಮಗೆ ಬೇಕಾದಂತಹ ಪುಸ್ತಕಗಳ ಖರೀದಿಯಲ್ಲಿ ತಲ್ಲೀನರಾಗಿರೋದನ್ನ ನಾವು ಕಾಣ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಅಣ್ಣಾ ಹಜಾರೆ, ಸ್ವತಂತ್ರ ಹೋರಾಟಗಾರರಾದಂತ ಏನು ಅಣ್ಣಾ ಹಜಾರೆ ಆಗಿರ್ಬೋದು, ಹಾಗೆ ಲೋಹಿಯಾ ಜೊತೆ ಲೋಹಿಯಾ ಪುಸ್ತಕಗಳು, ಹಾಗೆ ಏನು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಚಿಕಿತ್ಸೆಯ ಮಾಹಿತಿ ಒದಗಿಸುವಂತಹ ಪುಸ್ತಕ, ಇದರ ಜೊತೆಗೆ ಕವಿಗಳ, ಸಾಹಿತಿಗಳ, ಹೀಗೆ ಹತ್ತು ಹಲವು ಗಣ್ಯರುಗಳ ಪುಸ್ತಕಗಳನ್ನ ಇಲ್ಲಿ ಇಡಲಾಗಿದೆ. ಸಮಗ್ರ ಮಾಹಿತಿಗಳನ್ನ ಈ ಪುಸ್ತಕದ ಮೂಲಕ ಬರುವಂತಹ ಸಾಹಿತ್ಯ ಸಮ್ಮೇಳನದ ಆಸಕ್ತರಿಗೆ ಹಾಗೂ ಕನ್ನಡ ಪ್ರಿಯರಿಗೆ ಉಣಬಡಿಸುವ ಕಾರ್ಯ ಈ ಬಾರಿ ಸಾಹಿತ್ಯ ಸಮ್ಮೇಳನದಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಕೇಳೋಣ, ಮಾರಾಟ ಮಳಿಗೆಯಲ್ಲಿ ಇರುವಂತಹ ವ್ಯಾಪಾರಸ್ಥರಿಗೆ ಈ ಬಾರಿಯ ಸಮ್ಮೇಳನದಲ್ಲಿ ಯಾವ ರೀತಿ ವ್ಯಾಪಾರ ವಹಿವಾಟು ನಡೀತಿದೆ ಅಂತ. ಸರ್,
ನಮಸ್ಕಾರ ಸರ್, ನಾವು ಶಿವಮೊಗ್ಗ ಗೀತಾಂಜಲಿ ಪುಸ್ತಕ ಪ್ರಕಾಶನದಿಂದ. ಕಳೆದ ಸಮ್ಮೇಳನಗಳಿಗೆ ಹೋಲಿಸ್ಕೊಂಡ್ರೆ ಈ ಸಮ್ಮೇಳನದಲ್ಲಿ ಅಂದರೆ ಲಾಸ್ಟ್ ಎರಡು ಸಮ್ಮೇಳನಗಳು ಡಿಮಾನಿಟೈಸೇಷನ್ ಎಫೆಕ್ಟ್ ತುಂಬ ಆಗಿತ್ತು ರಾಯಚೂರು ಸಾಹಿತ್ಯ ಸಮ್ಮೇಳನದಲ್ಲಿ. ಆ ತೊಂದರೆಯಿಂದ ಇವತ್ತು ಪುಸ್ತಕ ಪ್ರಪಂಚ ತುಂಬ ಕೆಳಸ್ಥಿತಿಯಲ್ಲಿ, ಅಂದರೆ ತುಂಬ ಕೆಳಹಂತದ ಮಾರಾಟಕ್ಕೆ ವ್ಯವಸ್ಥೆಗಳಾಗಿತ್ತು. ಬಟ್ ಈ ಸಮ್ಮೇಳನದಿಂದ ಪುನರ್ ಪುಸ್ತಕ ಮಾರಾಟ ಪುನರಾರಂಭಗೊಂಡಿದೆ. ಇದು ಎಲ್ಲ ಪ್ರಕಾಶಕರಿಗೂ ಪುಸ್ತಕ ಪ್ರಿಯರಿಗೂ ಒಂದು ಸಂತೋಷದ ವಿಷಯ. ಒಂದೇ ಸೂರಿನಲ್ಲಿ 400ರಿಂದ 500 ಮಳಿಗೆಗಳಿದೆ. ನಿನ್ನೆ ಪ್ರಾರಂಭದ ಸಾಹಿತ್ಯ ಸಮ್ಮೇಳನ ದಿನದಲ್ಲಿ ಒಳ್ಳೆಯ ಒಂದು ಆಸಕ್ತಿ ಪುಸ್ತಕ ಆಸಕ್ತರಿಂದ ಬಂದಿದೆ ಈ ಸಮ್ಮೇಳನದಲ್ಲಿ.
ಸರ್, ಇವತ್ತು ಎರಡನೇ ದಿನ ಯಾವ ರೀತಿ ರೆಸ್ಪಾನ್ಸು? ಯಾಕಂದ್ರೆ ಸಾಕಷ್ಟು ಕಡೆ ನೀವು ಈ ತರ ಮಾರಾಟ ಮಳಿಗೆಗಳಿಗೆ ತೆರಳಿ ಪುಸ್ತಕಗಳನ್ನ ಮಾರಾಟ ಮಾಡ್ತಿದ್ದೀರಾ. ಇತ್ತೀಚೆಗೆ ಎಲ್ಲೋ ಒಂದ್ ಕಡೆ ಪುಸ್ತಕ ಪ್ರೇಮಿಗಳ ಸಂಖ್ಯೆ ಇಳಿಮುಖವಾಗಿದೆ ಎಂಬ ಮಾತಿದೆ, ಸತ್ಯನಾ ಇದು? ಈ ಮಾರಾಟ ವಹಿವಾಟು ಯಾವ ರೀತಿ ಇದೆ?
ಈಗ ಪಾಸ್ಟ್ 3 ಇಯರ್ಸಿಂದ ಪುಸ್ತಕ ಮಾರಾಟ ಅಂದರೆ ಕೊಳ್ಳುವವರ ಸಂಖ್ಯೆ ಅತಿ ಹೆಚ್ಚು ಕಡಿಮೆ ಆಗಿದೆ because of digitalisation ಸಮಸ್ಯೆಯಿಂದ. ಆದರೂ ಸಹ ಕೆಲವು ಆಸಕ್ತರು ಅಂದರೆ 100ಕ್ಕೆ 50% ಓದೋ ವರ್ಗ ಇವತ್ತಿಗೂ ಸಹ ಇದೆ. ಅಂದರೆ ಗುಣಮಟ್ಟದ ಪುಸ್ತಕಗಳನ್ನು ಗ್ರಾಹಕರು ಬಂದು ಕೇಳ್ತಾರೆ, ಓದುಗ ವರ್ಗದವರು ಅದನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಅದೇನು ಸಮಸ್ಯೆ ಆಗಿಲ್ಲ. ಓದುವವರ ಸಂಖ್ಯೆ ಇದೆ.
ಸರ್, ಹೆಚ್ಚಾಗಿ ನಿಮ್ಮ ಒಂದು ಮಾರಾಟ ಮಳಿಗೆಯಲ್ಲಿ ಯಾವ ಟೈಪ್ ಪುಸ್ತಕಗಳು ಮಾರಾಟ ಆಗ್ತಿದೆ ಮತ್ತೆ ಗ್ರಾಹಕರು ಯಾವುದು ಹೆಚ್ಚಾಗಿ ಬೇಡಿಕೆಯನ್ನ ಇಡ್ತಾರೆ ಇಂಥವುದೇ ಪುಸ್ತಕ ಬೇಕು ಅಂತ?
ಸಾಹಿತ್ಯಿಕ ಪುಸ್ತಕಗಳನ್ನೇ ಅತಿ ಹೆಚ್ಚು ತಗೊಳ್ತಾ ಇದ್ದಾರೆ. ಖ್ಯಾತ ಸಾಹಿತಿಗಳ ಪುಸ್ತಕಗಳೇ ಈ ಮೈಸೂರಲ್ಲಿ ಜಾಸ್ತಿ ಹೋಗ್ತಾ ಇದೆ. ಇದೊಂದು ವಿಶೇಷ. ಕುವೆಂಪು ಅವ್ರದ್ದಿರ್ಬೋದು, ಬೇಂದ್ರೆ ಅವರು ಕೇಳ್ತಾ ಇದ್ದಾರೆ, ರಾಮನಾಯಕರ ಪುಸ್ತಕಗಳು ಕೇಳ್ತಾ ಇದ್ದಾರೆ, ನಾಡಿಸೋಜವರು ಹೋಗ್ತಾ ಇದೆ. ಈ ಥರ ಸಾಹಿತ್ಯದ ಮೇರು ಕರ್ತರು ಏನಾದರೂ ಆ ಪುಸ್ತಕಗಳೇ ಜಾಸ್ತಿ ಹೋಗ್ತಾ ಇದೆ. ಈ ಸಮ್ಮೇಳನದ ವಿಶೇಷತೆ ಅದು.
ಸರ್, ಮತ್ತೆ ಯುವ ಜನತೆಯಿಂದ ಯಾವ ರೀತಿ ರೆಸ್ಪಾನ್ಸ್ ಇದೆ ಪುಸ್ತಕ ಖರೀದಿ ವಿಚಾರವಾಗಿ?
ಇಲ್ಲ, ಯುವಜನತೆ ತುಂಬ ಕಡಿಮೆ ಆಗಿದೆ. ಆದರೂ ಒಂದು 100ಕ್ಕೆ 30% ಯುವಜನತೆ ಬರ್ತಾ ಇದ್ದಾರೆ. ಪುಸ್ತಕ ಒಲವಿನತೆ ಈಗ ಮರು ಇದಾಗ್ತಾ ಇದೆ, ಅದು ಬರ್ತಾ ಇದ್ದಾರೆ.
ಇದು ಇಲ್ಲಿನ ವ್ಯಾಪಾರಸ್ಥರ ಮಾತುಗಳು. ಇವ್ರು ಹೇಳ್ತಾ ಇದ್ದಾರೆ, ಒಂದೇ ಸೂರಿನಡಿ ಎಲ್ಲಾ ರೀತಿಯ ಪುಸ್ತಕಗಳು ಸಿಗುವಂತಹ ಸದಾವಕಾಶ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಕಾಣಬಹುದಾಗಿದೆ. ಕಳೆದ 2 ವರ್ಷಕ್ಕೆ ಹೋಲಿಕೆ ಮಾಡಿದಲ್ಲಿ ಈ ವರ್ಷ ಒಂದ್ ಸ್ವಲ್ಪ ಸುಧಾರಣೆಯಾಗಿದೆ ವ್ಯಾಪಾರ ವಹಿವಾಟು. ಹಾಗೆ ಗ್ರಾಹಕರು ಸಹ ಪುಸ್ತಕಗಳ ಖರೀದಿಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಾಗಿದ್ರೆ ನೋಡೋಣ ಸಾಹಿತ್ಯ ಸಮ್ಮೇಳನದ ಪುಸ್ತಕ ಮಾರಾಟ ಮಳಿಗೆ ಕೇಂದ್ರದಲ್ಲಿ ಯಾವ ರೀತಿ ಗ್ರಾಹಕರುಗಳು ಬರ್ತಾ ಇದ್ದಾರೆ, ಇಡೀ ವಾತಾವರಣ ಹೇಗಿದೆ, ಪುಸ್ತಕಗಳ ಭರಾಟೆ ಹೇಗಿದೆ, ಪುಸ್ತಕ ಪ್ರಪಂಚ ಹೇಗಿದೆ ಅನ್ನೋದನ್ನ ನೋಡ್ಕೊ ಬರೋಣ.
ಹಾಗೆ Mysuru ನ ವಿದ್ಯುತ್ ಪ್ರಕಾಶನದ ಕೇಶವ್ ಪ್ರಸಾದ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಸಹ ಮಾರಾಟ ಮಳಿಗೆಯಲ್ಲಿ ಒಂದು ಮಳಿಗೆಯನ್ನ ತೆರೆದಿದ್ರೆ ಪುಸ್ತಕಗಳನ್ನ ಮಾರಾಟ ಮಾಡ್ತಿದ್ದಾರೆ. ಕೆಲವೊಂದು ಯಾವ ರೀತಿ ಇದೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ ಆಸಕ್ತರು ಪುಸ್ತಕ ಖರೀದಿಯಲ್ಲಿ ಯಾವ ರೀತಿ ತೊಡಗಿದ್ದಾರೆ ಅಂತ. ಸರ್,
ಎಲ್ರಿಗೂ ನಮಸ್ಕಾರ. ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಅದ್ಧೂರಿಯಾಗಿ ನಮ್ಮ ಮುಖ್ಯಮಂತ್ರಿಗಳಿಂದ ಚಾಲನೆ ದೊರೆತು ನಡೀತಾ ಇದೆ ಮತ್ತು ಎಲ್ಲವನ್ನು ಕೂಡ ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಯಾಗಿರ್ತಕ್ಕಂಥ Mysuru ನಲ್ಲಿ ಜನರು ಕೂಡ ಭಾಳ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಎಲ್ಲರ ಸಹಕಾರ ಇದೆ, ಚೆನ್ನಾಗಿ ನಡೀತಾ ಇದೆ, ವ್ಯಾಪಾರನೂ ಕೂಡ ಪರವಾಗಿಲ್ಲ. ಹೀಗಾಗಿ ಎಲ್ಲರಿಗೂ ಧನ್ಯವಾದಗಳು.
ಎಷ್ಟು ತರ ಪುಸ್ತಕಗಳನ್ನ ಇಲ್ಲಿ ಮಾರಾಟಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಮತ್ತೆ ವಿಶೇಷವಾಗಿ ಗ್ರಾಹಕರು ಯಾವ ರೀತಿಯ ಪುಸ್ತಕಗಳಿಗೆ ಒಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ?
ಅದು ಸಾಮಾನ್ಯವಾಗಿ ನಮ್ಮ ಸಾಹಿತ್ಯ ಸಮ್ಮೇಳನಕ್ಕೆ ಕನ್ನಡ ಶಿಕ್ಷಕರು ಜಾಸ್ತಿ ಬರ್ತಾರೆ. ಅದು ಕಾಲೇಜ್ ಲೆಕ್ಚರರ್ಸ್ ಇರ್ಬೋದು ಅಥವಾ ಪ್ರೌಢಶಾಲೆಯ ಶಿಕ್ಷಕರು ಇರ್ಬೋದು, ಅವರೆಲ್ಲರೂ ಕೂಡ ಕನ್ನಡದ ಪುಸ್ತಕಗಳಿಗೆ ಒಲವು ಒಂದು. ಎರಡನೇದು ಕಾದಂಬರಿಗಳು, ಕಥಾ ಸಂಕಲನ ಮತ್ತು ಕೆಲವು ಕ್ಲಾಸಿಕಲ್ ಲಿಟ್ರೇಚರ್ ಅಂತೀವಿ, ಅದಕ್ಕೂ ಕೂಡ ನಮ್ಮದು ಸ್ವಲ್ಪ ಜಾಸ್ತಿ ಕ್ಲಾಸಿಕಲ್ ಲಿಟ್ರೇಚರ್ಗೆ ಸಂಬಂಧಪಟ್ಟಂಥ ಮಳಿಗೆ ಇದು. ಹೀಗೆ ಎಲ್ಲದಕ್ಕೂ ಬರ್ತಿರ್ತಾರೆ, ಎಲ್ಲನೂ ಕೇಳ್ತಾರೆ, ಈ ಥರದ್ದೇ ಅಂತ ಪರ್ಟಿಕ್ಯುಲರ್ ಆಗಿಲ್ಲ.
ಈಗ ವಿಶೇಷವಾಗಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಈ ಮಾರಾಟಕ್ಕೂ ಈ ಹಿಂದೆನೂ ಮಾರಾಟಗಳನ್ನ ಮಾಡ್ತಾ ಇದ್ದೀರಾ, ಇವೆರಡಕ್ಕೂ ಏನ್ ಡಿಫ್ರೆನ್ಸ್ನ ಕಂಡ್ರಿ? ಈ ಸಮ್ಮೇಳನದಲ್ಲಿ ವಿಶೇಷವಾಗಿ ಯಾವ ರೀತಿ ಬೇಡಿಕೆ ಹೆಚ್ಚಾಗಿದೆ ಪುಸ್ತಕಗಳಿಗೆ ಅಂತ?
ಈಗ ಕಳೆದ ಸಮ್ಮೇಳನಕ್ಕೂ ನಾನು ಹೋಗಿದ್ದೀನಿ, ಪುಸ್ತಕ ಮಳಿಗೆ ತೆಗೆದಿದ್ದೆ. ಈಗ ಸುಮಾರು ಒಂದು 3 ಸಮ್ಮೇಳನದಲ್ಲೂ ಕೂಡ ನಾನು ಎಲ್ಲ ಸಮ್ಮೇಳನದಲ್ಲೂ ಕೂಡ ಪುಸ್ತಕ ಮಳಿಗೆಗಳನ್ನು ತೆಗೆದಿದ್ದೀನಿ. ಬಟ್ Mysuru ನಲ್ಲಿ ಆಗ್ತಕ್ಕಂಥ ಒಂದು ಸೇಲ್ ಏನಿದೆ ಅದು ಬಹಳ ಚೆನ್ನಾಗಿದೆ. ಯಾಕೆಂದರೆ ಇಲ್ಲಿ ವಿದ್ಯಾವಂತರು, ಪ್ರಾಜ್ಞಾವಂತರು ಕೂಡ ಜಾಸ್ತಿ ಇದ್ದಾರೆ. ಅವ್ರಿಗೂ ವೈವಿಧ್ಯಮಯವಾದಂಥ ಪುಸ್ತಕಗಳು ಬೇಕು. ಹಾಗಾಗಿ ಎಲ್ಲ ರೀತಿಯ ಪುಸ್ತಕಗಳಿಗೂ ಇಲ್ಲಿ ಅವಕಾಶ ಇದೆ. ಧನ್ಯವಾದ.
ಇದು ಕೇಶವ್ ಪ್ರಸಾದ್ ಅವರ ಮಾತುಗಳು. ಇವ್ರು ಹೇಳ್ತಾ ಇದ್ದಾರೆ ಸಾಂಸ್ಕೃತಿಕ ನಗರಿ Mysuru ನಲ್ಲಿ ಪುಸ್ತಕ ಪ್ರೇಮಿಗಳಿದ್ದಾರೆ, ಇದರೊಂದಿಗೆ ಹೊರ ಜಿಲ್ಲೆಗಳಿಂದ ಬಂದಿರುವಂತಹ ಪುಸ್ತಕ ಪ್ರೇಮಿಗಳು ಸಹ ಖರೀದಿಯಲ್ಲಿ ತೊಡಗಿದ್ದಾರೆ. ಏನೋ ಒಂದು ವೈವಿಧ್ಯಮಯ ಪುಸ್ತಕಗಳು ಈ ಒಂದು ಸಮ್ಮೇಳನದ ಈ ಮಾರಾಟ ಮಳಿಗೆಯಲ್ಲಿ ಸಿಗ್ತಾ ಇರೋ ಕಾರಣ ಗ್ರಾಹಕರು ಹೆಚ್ಚಾಗಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ. ಹಾಗಿದ್ರೆ ಇನ್ನು ನೋಡೋಣ ಏನೇನ್ ನಡೀತಾ ಇದೆ ಮಾರಾಟ ಮಳಿಗೆಯಲ್ಲಿ, ಸಾಹಿತ್ಯ ಸಮ್ಮೇಳನದ ಕಂಪು ಯಾವ ರೀತಿ ಇದೆ, ಕನ್ನಡದ ಕಂಪು ಯಾವ ರೀತಿ ಪುಸ್ತಕಗಳ ಮೂಲಕ ಪಸರಿಸ್ತಾ ಇದೆ ಅನ್ನೋದನ್ನ ನಾವು ನೋಡ್ಕೊಬರೋಣ.
ಹಾಗೆ ನೀವು ನೋಡ್ತಾ ಇರ್ಬೋದು, ಏನು ಈ ಒಂದು ಮಾರಾಟ ಮಳಿಗೆಯಲ್ಲಿ ಸಾವಿರಾರು ಪುಸ್ತಕಗಳ ಸಮಾಗಮವಾಗಿದೆ. ಇಡೀ ಪುಸ್ತಕಗಳ ಮೂಲಕ ಕನ್ನಡದ ಅಕ್ಷರದ ಕಂಪನ್ನ ಪಸರಿಸುವತ್ತ Mysuru ನಲ್ಲಿ ನಡೆಯುತ್ತಿರುವಂತಹ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. ನನ್ನ ಎಡಭಾಗದಲ್ಲಿ ನೋಡ್ಬೋದು, ಏನು ಪುಸ್ತಕಗಳ ಸಂಖ್ಯೆ ಯಾವ ರೀತಿ ರಾಶಿ ರಾಶಿಯಿಂದ ಇರೋದನ್ನ ನಾವು ಕಾಣ್ತಾ ಇರ್ಬೋದು. ಯಾಕಂದ್ರೆ ಉತ್ತಮ ಪುಸ್ತಕವು ಜ್ಞಾನಿಯ ಚಿರಂತನ ಚೈತನ್ಯ ಸ್ವರೂಪ ಅಂತ ಹೇಳಿದ್ದಾರೆ. ಹಾಗೆ ಅದೇ ರೀತಿ ಸುಖವನ್ನ ಪಡೆಯಬೇಕಾದ್ರೆ ಪುಸ್ತಕಗಳನ್ನ ಸಂಗ್ರಹಿಸಬೇಕು. ಉತ್ತಮ ಪುಸ್ತಕಗಳು ನಾಡಿನ ಸಂಸ್ಕೃತಿಯ ಪ್ರತೀಕ. ಜಗತ್ತನ್ನು ಬೆಳಗೋದಕ್ಕೆ ಸೂರ್ಯ ಬೇಕು, ಬದುಕನ್ನ ಬೆಳಗೋದಕ್ಕೆ ಪುಸ್ತಕ ಬೇಕು. ಉತ್ತಮ ಪುಸ್ತಕಗಳು ಉತ್ತಮ ಸಂಗಾತಿ ಇದ್ದಂತೆ. ಹೀಗೆ ಪುಸ್ತಕಗಳ ಬಗ್ಗೆ ಸಾಕಷ್ಟು ವರ್ಣನೆಗಳನ್ನ ನಮ್ಮ ಹಿರಿಯರು ಮಾಡಿದ್ದಾರೆ. ಹೀಗಾಗಿ ಇವತ್ತಿಗೂ ಸಹ ಏನು ಸಾಮಾಜಿಕ ಜಾಲತಾಣ ಆಗ್ಬೋದು, ಇಂಟರ್ನೆಟ್ ಆಗ್ಬೋದು, ಈ ಎಲ್ಲ ಭರಾಟೆಯ ಮಧ್ಯೆ ಎಲ್ಲೋ ಒಂದೆಡೆ ನಮ್ಮಲ್ಲಿನ ಜನ ಪುಸ್ತಕದತ್ತ ಒಲವನ್ನ ತೋರಿಸ್ತಾ ಇದ್ದಾರೆ ಅನ್ನೋದನ್ನ ಈ Mysuru ಇನ ಸಾಹಿತ್ಯ ಸಮ್ಮೇಳನ ಅನಾವರಣಗೊಳಿಸಿದೆ. ಹಾಗೆ ನೋಡ್ಬೋದು, ಇನ್ನು ಸಾಕಷ್ಟು ಸಂಖ್ಯೆಯ ಪುಸ್ತಕಗಳು ಈ ಒಂದು ಸಾಹಿತ್ಯ ಸಮ್ಮೇಳನದ ಮಾರಾಟ ಮಳಿಗೆಯಲ್ಲಿದೆ. ಸಾಕಷ್ಟು ಸಂಖ್ಯೆಯ ಜನರು ಸಹ ಈ ಒಂದು ಮಾರಾಟ ಮಳಿಗೆಗಳಿಗೆ ಆಗಮಿಸ್ತಾ ಇದ್ದಾರೆ. ಪುಸ್ತಕದ ಮೇಲಿನ ಅಪಾರವಾದ ಪ್ರೀತಿಯನ್ನ ಇಲ್ಲಿ ಅನಾವರಣಗೊಳಿಸ್ತಾ ಇರೋದನ್ನ ನಾವು ಕಾಣ್ಬೋದಾಗಿದೆ. ಹಾಗಿದ್ರೆ ಕೇಳೋಣ, ಧಾರವಾಡದಿಂದ ಬಂದಿರುವಂತಹ ಮಾರಾಟ ಮಳಿಗೆಯಲ್ಲಿರುವಂತಹ ಇಲ್ಲಿನ ವ್ಯಾಪಾರಸ್ಥರನ್ನ ಕೇಳೋಣ, ಯಾವ ರೀತಿ ಇದೆ ವ್ಯಾಪಾರ ಸಾಹಿತ್ಯ ಸಮ್ಮೇಳನದಲ್ಲಿ ವಿಶೇಷವಾಗಿ ಪುಸ್ತಕ ಪ್ರೇಮಿಗಳು ಯಾವ ರೀತಿ ಬರ್ತಾ ಇದ್ದಾರೆ, ರೆಸ್ಪಾನ್ಸ್ ಯಾವ ರೀತಿ ಇದೆ ಅಂತ ಸರ್?
ಇದು ಒಳ್ಳೆ ರೀತಿ ಇದೆ ರೆಸ್ಪಾನ್ಸ್, ಒಳ್ಳೆ ವ್ಯಾಪಾರ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಎಲ್ಲಿಂದ ಬಂದಿದ್ದೀರಾ ಸರ್ ನೀವು?
ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ.
ಏನೇನು ಪುಸ್ತಕಗಳನ್ನ ಇಟ್ಟಿದ್ದೀರಾ?
ವಚನ ಸಾಹಿತ್ಯ, ವಿಜ್ಞಾನ, ಆಮೇಲೆ ಸಣ್ಣ ಬುಕ್ಲೆಟ್ಸು, ಮತ್ತು ಜಾನಪದ ದರ್ಶನ, ಆಮೇಲೆ ಕನಕದಾಸರು, ಮತ್ತು ಅಷ್ಟು. ಮತ್ತು
ಈ ಹಿಂದೆ ಯಾವತ್ತಾದ್ರೂ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ್ರಾ? ಮತ್ತು ಸಾಕಷ್ಟು ಕಡೆ ನೀವು ಮಳಿಗೆಗಳನ್ನ ತೆರಿತೀರಾ. ವಿಶೇಷವಾಗಿ ಸಾಂಸ್ಕೃತಿಕ ನಗರಿ Mysuru ಇನಲ್ಲಿ ಈ ಒಂದು ಮಾರಾಟ ಮಳಿಗೆ ತೆರೆದಿರೋದು, ಇಲ್ಲಿ ಯಾವ ರೀತಿ ರೆಸ್ಪಾನ್ಸ್ ವ್ಯಕ್ತ ಆಗ್ತಿದೆ ಪುಸ್ತಕ ಪ್ರೇಮಿಗಳಿಂದ, ಗ್ರಾಹಕರಿಂದ?
ಇಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ ವ್ಯಾಪಾರ.
ಸೊ ಇವರು ಹೇಳ್ತಾ ಇದ್ದಾರೆ ವ್ಯಾಪಾರ ತುಂಬಾ ಚೆನ್ನಾಗಿದೆ, ಸಾಕಷ್ಟು ಜನ ಬರ್ತಾ ಇದ್ದಾರೆ, ವ್ಯಾಪಾರ ತುಂಬಾ ನಡೀತಾ ಇದೆ, ಪುಸ್ತಕದ ಬಗ್ಗೆ ಒಲವನ್ನ ತೋರಿಸ್ತಾ ಇದ್ದಾರೆ ಅಂತ. ಹಾಗಿದ್ರೆ ನೋಡೋಣ ಮುಂದೆ ಇನ್ನೂ ಏನೇನ್ ನಡೀತಿದೆ. ಹಾಗೆ ಗ್ರಾಹಕರನ್ನ ಕೇಳೋಣ, ವಿಶೇಷವಾಗಿ ಪುಸ್ತಕಗಳ ಖರೀದಿಗೆ ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ, ಯಾವ ಪುಸ್ತಕ ತಗೊಳಕ್ ಬಂದಿದ್ರು ಅಂತ ಸರ್?
ಸರ್, ನಾವು ಯಾದಗಿರಿ ಜಿಲ್ಲೆಯಿಂದ ಶಾಪುರ ತಾಲೂಕಿನ ಶಾಪುರ್ಲಿಂದ ಬಂದಿದ್ದೀವಿ.
ಪುಸ್ತಕ ಮಳಿಗೆಯಲ್ಲಿ ಸಾಕಷ್ಟು ಪುಸ್ತಕಗಳು ಅದಾವು, ನೋಡ್ಲಕತ್ತಿ ತೊಗೊಳಕತ್ತಿ, ಭಾಳ ಚೆನ್ನಾಗಿ ಅದಾವೆ ಪುಸ್ತಕಗಳು.
ಹಿಂದೆ ಯಾವತ್ತಾದ್ರೂ ಈ ತರ ಒಂದೇ ಸೂರಿನಡಿ ಎಲ್ಲಾ ಪುಸ್ತಕಗಳು ಅಂತ ಸಿಗುವಂತಹ ಸ್ಥಳ ನೋಡಿದ್ರ? ಇದೇ ಪ್ರಥಮ ಬಾರಿನ?
ಇಲ್ಲ, ಇದು ಇದೇ ಪ್ರಥಮ ಬಾರಿ. ಒಳ್ಳೆಯ ಒಂದು ಕಾರ್ಯಕ್ರಮ, ಒಳ್ಳೆ ಚಂದ ಇದು ಮಾಡ್ಲಕತ್ತಿದ್ರು ಪ್ರೋಗ್ರಾಮ್.
ಯಾವ್ಯಾವ ಪುಸ್ತಕಗಳನ್ನ ನೋಡಿದ್ರಿ ಅಂತ ಸರ್?
ನಾ ಈಗಾಗಲೇ ಇಲ್ಲಿ ಜಾನಪದ ಗೀತೆಗಳು ಬುಕ್ ನೋಡಿದ್ದೀನಿ. ಆನಂತರ ಆ ಕಡೆ ನಮ್ಮ ಅನಂತನಾಗ್ ಪುಸ್ತಕಗಳು, ಜೀವನ ಚರಿತ್ರೆಗಳು ನೋಡ್ಕೊಂಡಿದ್ದೀನಿ. ಈಗ ಒಂದೊಂದು ನೋಡ್ಕೊಂಡು ಒಂದೊಂದು ಖರೀದಿ ಮಾಡ್ಕೊಂಡು ಹೊಂಟಿದ್ದೀವಿ.
ಸರ್, ನೀವೆಲ್ಲಿಂದ ಬಂದಿದ್ದೀರಾ? ಸೊ ಏನನ್ಸುತ್ತೆ ಪುಸ್ತಕ ಮಾರಾಟ ಮಳಿಗೆಯಲ್ಲಿನ ಸಾವಿರಾರು ಪುಸ್ತಕಗಳ ಸಮಾಗಮದಿಂದ ಅಂತ?
ಸರ್, ನಾನು ಅಟ್ ಪ್ರೆಸೆಂಟ್ ನಾನು ಸಹಾಯಕ ಪ್ರಾಧ್ಯಾಪಕ ಕನ್ನಡ. ನನಗಂತೂ ಸರ್ ಇದು ತುಂಬ ಅನುಕೂಲ ಆಯಿತು ಅನಿಸುತ್ತೆ. ನಾನು ನಿನ್ನೆ ಒಂದು 3000 ರೂಗಳ ಬುಕ್ಕನ್ನು ಪರ್ಚೇಸ್ ಮಾಡಿದೆ. ಯಾಕೆಂದರೆ ನಾನು ಸಾಹಿತ್ಯಿಕವಾಗಿ ನೆಕ್ಸ್ಟ್ ನನ್ನ ವೃತ್ತಿ ಜೀವನಕ್ಕೆ ಬೇಕಾದಂಥ ಪುಸ್ತಕಗಳು ನನಗೆ ಕಡಿಮೆ ರೇಟಿಗೆ. ನನಗಂತೂ ಇಲ್ಲಿ ತುಂಬ ಒಂದು ಭರತೇಶ ವೈಭವ ಸಂಗ್ರಹ ಪುಸ್ತಕ ಸರ್, ಬೇರೆ ಕಡೆ ಕೇಳಿದೆ 320 ರೂಪಾಯಿ ಇತ್ತು, ಬಟ್ 20 ರೂಪಾಯಿಗೆ ನನಗೆ ಪುಸ್ತಕ ಸಿಕ್ಕಿದೆ. ಭಾಳ ಖುಷಿಯಾಗಿದೆ ಸರ್ ನನಗೆ. ಮತ್ತು ಇನ್ನೂ ಕೆಲವು ಪುಸ್ತಕಗಳನ್ನು, ಹೊಸ ಹೊಸ ಪುಸ್ತಕಗಳನ್ನ ತಗೋಬೇಕು. ಕತೆ, ಕಾದಂಬರಿ ಆಗಿರ್ಬೋದು, ವಿಮರ್ಶೆ ಬುಕ್ಗಳಾಗಿರ್ಬೋದು, ಮತ್ತು ನಮ್ಮ ವಿಮರ್ಶಾ ಲೇಖನಗಳಾಗಿರ್ಬೋದು, ಎಲ್ಲ ರೀತಿ ಪುಸ್ತಕಗಳು ಒಂದೇ ಸೂರಿನಡಿ ಸಿಕ್ಕಿರೋದು ನನಗೆ ಭಾಳ ಸಂತಸ ತಂದಿದೆ. ಇನ್ನೂ ವಿಜೃಂಭಣೆಯಿಂದ ಮತ್ತು ಇಲ್ಲಿ ಮಾಡಿದಂಥ ಸವಲತ್ತುಗಳು ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಸರ್ಕಾರ. ಎಲ್ಲ ರೀತಿಯ ಸವಲತ್ತುಗಳನ್ನು, ಊಟದ ವ್ಯವಸ್ಥೆ ಆಗಿರ್ಬೋದು, ಮಳಿಗೆ ವ್ಯವಸ್ಥೆ ಆಗಿರ್ಬೋದು.
ಸರ್, ನೀವೆಲ್ಲಿಂದ ಬಂದಿದ್ದೀರಾ? ಏನ್ ಅನಿಸ್ತಾ ಇದೆ ಇದು ನೋಡಿ?
ದಾವಣಗೆರೆ ತಾಲೂಕು ಆಲೂರು ಅಂತ ನಮ್ಮದು. ಇಲ್ಲಿ ಪುಸ್ತಕ ನೋಡೋಣ ಅಂತ ಬಂದಿದ್ವಿ. ಜಾನಪದ ಗೀತೆ, ಭಜನೆ ಹಾಡು ಅವು ನಮಗೆ ತುಂಬ ಇಷ್ಟ. ಅವು ಒಂದೇ ಸೂರಿನಡಿಗೆ ಎಲ್ಲ ಪುಸ್ತಕಗಳು ಸಿಗ್ತಾವ, ನಮಗೆ ತುಂಬ ಇಷ್ಟ. ಸಾಹಿತ್ಯ ಸಮ್ಮೇಳನ ಭಾಳ ಚೆನ್ನಾಗಿ ನಡೀತಿದೆ ಅನ್ನೋದು ನಮಗೆ ಸಂತೋಷ ಆಯಿತು. ಅದಕ್ಕೆ.
ಇದು ಇಲ್ಲಿ ಆಗಮಿಸಿರುವಂತಹ ಪುಸ್ತಕ ಪ್ರೇಮಿಗಳ ಮಾತುಗಳು. ಇವ್ರು ಹೇಳ್ತಾರೆ, ಒಂದೇ ಸೂರಿನಡಿ ಸಾವಿರಾರು ಪುಸ್ತಕಗಳನ್ನ ನೋಡಿ ನಿಜವಾಗ್ಲೂ ಖುಷಿ ಆಗ್ತಿದೆ. ಏನು ಪುಸ್ತಕಗಳನ್ನ ನೋಡೋದೇ ಒಂದು ಭಾಗ್ಯ. ಹಾಗೆ ನಮ್ಗೆ ಇಷ್ಟವಾದ ಪುಸ್ತಕ ಖರೀದಿಗೆ ಇದು ಅನುಕೂಲವಾಗಿದೆ. ಬಹಳ ಯಶಸ್ವಿಯಾಗಿ ಸಮ್ಮೇಳನ ನಡೆದಿದೆ. ಮಾರಾಟ ಮಳಿಗೆಯಲ್ಲಿನ ಪುಸ್ತಕಗಳು ಕನ್ನಡದ ಕಂಪನ ಪಸರಿಸಿದೆ ಅಂತ ಒಂದು ಖುಷಿಯ ಮಾತುಗಳನ್ನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಅರಸು, ಭೂಮಿ ಟಿವಿ, Mysuru.